Hi friends, welcome to KARMAGURU INFOTAINMENT. ಒಂಚ ಪಿದರ್ದಿತ್ತನಕ್ಲೆಗ್ ಸಾಧ್ಯದ ಬರಿಟ್ ಮರ ಸೇವು ತೋಜಿಂಡು ಪಂದ್ ಇತ್ತೆ ದೆಪ್ಪರ ಸ್ಟಾರ್ಟ್ ಮಲ್ತ. ಚುಕ್ಕಿನ ಕೈಟ್ ಕ್ಯಾಮರಾ ಕೊರಿಯೆ, ಆಲ್ ಇತ್ತೆ ಶೂಟ್ ಮಂತೊಂದುಲ್ಲೋಲು. ಮರಸೇವು ಅಂತೂ ಮಸ್ತ್ ದಾಲೇಜಿ, ಒಂಜಿ ಪತಿರುವ ಕಾರು ತಿಕ್ಕು ಆತೆ. ಅಮ್ಮನ ಕೈಟ್ ಕೊರ್ಂಡ ಒಂಜಿ ಪೊರ್ಲುಡು ಪತ್ರೊಡೆ ಒಂಜಿ ರೆಡಿ ಆದ್ ತಿಕ್ಕೊಂಡು. ಈ ಮರಸೇವು ನೆಲಟ್ಟು ನೆಲಟ್ಟು ಪಂಡ ಈ ಕುರಿದಿನ ಕುಂಬಟ್ಟು ಮರಕಲ್ನ ಪೂರ ಬದಿಟ್ ಐತ ಮೇಲ್ಡ್ ಪೂರ ಆಪುಂಡು ಪಂದ್ ಪನ್ಪುನ ಕೇಂದ. ಎಂಕಲ ಬಾರಿ ಗೊತ್ತುಜಿ ಮರಸೇವುದ ಬಗ್ಗೆ. ಅಂಚ ಇತ್ತೆ ಒಲ್ಪ ಒಲ್ಪ ಎತೆ ತುಂಡು ಅವೇನು ಪೂರ ಇತ್ತೆ ಎಂಕುಲು ರಡ್ಡ್ ಜನ ಸೇರ್ದಿತ್ತೆ ದೆತ್ತು ಕೊನೊಪ್ಪ. ಇತ್ತೆ ವಿಷಯದಾದ ಮನ್ನಗ ಎಂಕ್ಲೆಗಿತ್ತೆ ತಿಕ್ಕಿನಿ ಒಂಜಿ ಪತಿರುವ ಕಾರು ಮಾತ್ರ. ಅವೆಡ್ ಜಾಸ್ತಿ ಎಂಕ್ಲೆಗ್ ತಿಕ್ಕಿಜಾಂಡ್ ಮುಲ್ಪ. ತುಲೆ ಮುಲು ಮರಸೇವು ಎಂಕುಲು ಕನದನೇನು ಇಲ್ಲಾಡ್ ದೀಯ. ಅಂಡ ಒಂತೆ ಒಂದಕ್ಕೆ ಮಿಕ್ಸ್ಗೋಸ್ಕರ ಊರ್ದ ಒಂತೆ ಎಡ್ಡೆ ಸೇವನ್ನು ಇತ್ತೆ ಕೊಯ್ಯೊಂದುಲ್ಲ. ಊರ್ದ ಎಡ್ಡೆ ಸೇವು ಒಂದೆ ತೊಟ್ಟುಗು ಮಿಕ್ಸ್ ಎಡ್ಡೆ ಆಪುಂಡು. ಮರ ಸೇವುದಲ್ಲ ಊರ್ದ ಸೇವುದ ಡಿಫ್ರೆನ್ಸ್ ಗೊತ್ತು ಜೊತೆ ಅಲ್ಲೇ ಕೇನ್ಲಿ.
ಇದು ಮರಸೇವು, ಇದು ನಾರ್ಮಲ್ ಸೇವ್.
ಪನ್ನಗ ಏನೆಂದ?
ಇದ್ರದ್ದು ಎಲ್ಲ ಥಿಕ್ ಇರ್ತದೆ, ಇದು ಅಷ್ಟು ಥಿಕ್ ಇರೋದಿಲ್ಲ.
ಏಸೇರುಂಡಿ ಅರಿ ಐಟ್? ಆಜಿ ಪಾವು. ಆಜಿ ಪಾವು ಪಂಡ ಒಂಜರೆ ಸೇರು. ಒಂಜರೆ ಸೇರು ಪಂಡ ಸಾಧಾರಣ 1 ಕಿಲೋ ಕಾಲು ಕೆಜಿ, ಒಂಜೇ ಕಾಲು ಕೆಜಿ. ಐಕ್ ಮುಂಚಿ ಪೂರ ಪಾಡ್ರೆ. ಸೇವ್ ಕನತ್ತದು ಮೂಜಿ ದಿನ ಸೇವ್ದೆರೆನು ಬಾಡರ ದೀದ್ದಾಂಡು. ಇತ್ತ ಅರಿ ಪಾಡ್ದಾತಂಡು ಪತ್ರೊಡೆಗ್. ಅಮ್ಮ ಕೋಡೆನೆ ಅರಿ ಪಾಡ್ದಿತ್ತೇರು. ಗ್ರೈಂಡರ್ ದೆಕ್ಕದು ಕ್ಲೀನ್ ಆತಂಡು. ಗ್ರೈಂಡರ್ಡ್ ಇತ್ತೆ ಅರಿ ಪಾಡೊಂದುಲ್ಲ ಕಡೆವರ. ಒಂದಕ್ಕಿತ್ತ ಒಂತೆ ಸಾಮಾನು ದೆಪ್ಪುಗ. ಸಾಮಾನು ಬಂಡ ಒಂದು ಪಜ್ಜಿ ಪೊತ್ಪರ ದಾಲೆಜ್ಜಿ. ಒಂಜಿ 2 ಚಮಚ ಕೊತ್ತಂಬರಿ, ಜೀರಿಗೆ 1 ಚಮಚ, ಅಂಚನೆ ಒಂಜಿ ರಡ್ಡ್ ಲಿಂಬೆ ಪುಲಿ ತಾತ್ ಗಾತ್ರದಾತ್ ಪುಲಿ. ನಾನು ಒಂದಕ್ಕೆ ಒಂಜಿ 10 15 ಬ್ಯಾಡಗಿ ಮೆಣಸು, ಐತೊಟ್ಟುಗು ರುಚಿಗೆ ತಕ್ಕ ಉಪ್ಪು. ರುಚಿಗೆ ತಕ್ಕ ಉಪ್ಪು ಬಣ್ಣ ಎಂಕುಲು ಕಲ್ಲುಪ್ಪು ಜಾಸ್ತಿ ಯೂಸ್ ಮಲ್ಪುನು. ಒಂದು ಬ್ಯಾಡಗಿ ಮುಂಚಿ ಪಾಡೊಂದುಲ್ಲ ಒಂಜಿ 10 15 ಪಂಡ ಮಸ್ತ್ ಖಾರಾಲ ಬರ್ಪುಜಿ. ಒಂದು ಎಡ್ಡೆ ಮುಂಚಿ ಯಾನ್ ಮಾಮೂಲಿ ವೀಡಿಯೋಡ್ ಪನ್ಲೆಕ್ಕನೆ ಪೂರ ರೆಡಿ ಆಂಡ್. ಇತ್ತೆ ನಮ್ಮ
ಉಂದುದಾದೆ ಸೀಪೆದವು ಒಂಜಿ ಟೇಸ್ಟ್ ಮಲ್ಪಲೆ. ಅವು ಉಪ್ಪು ಹೋಗಿಲ್ಲ.
ಅರಿವಂತೆ ಸಣ್ಣ ಒಂದು ಬತ್ತಿಲಕ್ಕನೆ ಐಕ್ ನಮ್ಮ ದೆತ್ತಿತ್ತಿನ ಸಾಮಾನು ನಿತ್ಯ ಪಾಡ್ಗ. ಪೂರಲ ಒಟ್ಟುಗು ಸೇರ್ಪದು. ಪುಲಿಟ್ಟು ಬಿತ್ತಿಜ್ಜಾಂದು ಇಜಿನ ಇದ ಮುಟ ಅಂಟದು ಕುಲ್ದು. ಒಂದು 3 ದಿನಕ್ಕೂ ಪಿರದೆತ್ತಿನ ಸೇವ್ದೆರೆ ರಡ್ಲ ಮಿಕ್ಸ್ ಉಂಡು ನೆಟ್ಟು, ಮರ ಸೇವುಲ ಬೊಕ್ಕ ಊರ್ದ ಸೇವುಲ. ಇತ್ತೆ ನಮ್ಮ ಒಂದೇನು ಮೂರು ಉಂಡು. ಅವೆರ್ ತುಂಬು ಅರೆಪ್ಪು ಸಣ್ಣ ಒಂದು ಬತ್ತುಂಡು, ಜರಿ ಜರಿ ಉಂಡು ನಲ್ಲ. ಒಂತೆ ಬಾರಿ ತೆಲ್ಪುಲ ಬೊರ್ಚಿ ಮಲ್ಪುನು, ಬಾರಿ ಗಟ್ಟಿಲ ಬೊರ್ಚಿ, ಅಂಚ ಕಡೆ ಉಂಡು ನೇನು. ಒಂತೆ ಬೊರ್ತು ಕಡೆದಾಯಿ ಕೂಡಲೇ ಇತ್ತೆ ಅರೆಪು ಸೋಕು ಸಣ್ಣ ಆತುಂಡು. ಅವೇನಿತ್ತೆ ದೆಪ್ಪುನ ಬೇಲೆ ಮಲ್ಪುಗ ಒಂಜಿ ತೋಪುಡು. ಅರೆಪುನು ಪೂರ ದೆತ್ತು ದೀವೊಂದು ಸೈಡ್ ನಮ್ಮ ಬೊಕ್ಕ ಈ ಸೇವುದ ಇರೇನು ಇತ್ತೆ ಮೂರ್ರ ಸ್ಟಾರ್ಟ್ ಮಲ್ಪೊಡು. ಅವೇ ಅಮ್ಮನೆ ಮಲ್ಪುನು, ಎಂಕುಲು ತೂಪುನು.
ಇಲ್ಲಡ್ ಎಲ್ಯ ಜೋಕುಲಿತ್ತಂಡ ಕೊಂಬು ಕಹಳೆಗೊಂಜಿ ಮಂಡೆ ಹೆಚ್ಚಿ ಹೆಚ್ಚಿ ಗಡಿ ಗಡಿ ಉರ್ತೊಂದು ಇಪ್ಪುವೆರ್. ಹಿ. ಸೇವುದೆರೆ ಮೂರ್ದಾಂಡ್ ಇತ್ತೆ ಪತ್ರೊಡೆಗೆ ತಯಾರಿ. ಅಮ್ಮ ಅರೆಪುನು ಕನತದ ಕುಲ್ಲಿಯರು, ಒಟ್ಟುಗು ಪುಲ್ಲಿಲ ಉಲ್ಲೆ. ಒಂಜಿ ಬಿಸಲೆಗ್ ಎಲ್ಮಿಂದ ಬಿಸಲೆಗ್ ಫಸ್ಟಿಗೆ ಒಂತೆ ಸೇವುದ ಉಂದೆನ್ ಪಾಡ್ದೆ ತೊಂದು ಐಕ್ ಅರೆಪುನು ಮೈತದ ಇಂಚ ಮಿಕ್ಸ್ ಮಲ್ತದೆ ತೊನೋಡು. ಉಂದು ಎಂಕುಲು ಇಂಚ ಮಲ್ಪುನು. ಕೆಲವರು ನಾನಾ ನಮೂನ್ದ ಪತ್ರೊಡೆ ಮಲ್ತ್ ತಿನ್ಪೆರ್. ಆಂಡ ಎಂಕ್ಲೆ ಗೊತ್ತಿತ್ತಿ ಲೆಕ್ಕ ಎಂಕುಲು ಇಂಚ ಮಲ್ತೊಂದುಲ್ಲ. ಆಂಡ ಇನಿ ಎಂಕುಲು ಒಗ್ಗರ್ಣೆ ಪಾಡ್ನ ಪತ್ರೊಡೆ ಮಲ್ತೊಂದುಲ್ಲ. ಅರೆಪುಡು ಪಾಂಡಲ ಸೋಕ್ ಆಪುಂಡು ತಿನರ. ಆಂಡ ಇನಿ ಅರೆಪುಡು ಪಾಡ್ರೆಜ್ಜಿ, ಎಲ್ಲ ಬೊಲ್ಪುಗು ಒಗ್ಗರಣೆ ಪಾಡ್ದು ಕೊರ್ಪೆ ಪಂತೆರ್ ಅಮ್ಮ. ಆಟಿಡ್ ಪತ್ರೊಡೆ ತಿನೋಡುಗೆ. ಪತ್ರೊಡೆ ತಿಂದಂಡ ಮಸ್ತ್ ಬೆನಿಫಿಟ್ ಉಂಡುಗೆ. ಪಂಡ ಬಂಜಿಡ್ ನಮ ಒಲ್ಲ ತತುದು ಕೂಜಲ್ ಪೂರ ತಿಂದಿತ್ತಂಡ ಅವು ಪೂರ ಕರಗದು ಪೋಪುಂಡುಗೆ. ಅಂಚ ದಾಲ ಇಪ್ಪಪ್ಪ ದಾಲ ಇಪ್ಪಂದೆ ಎಂಕಲ್ನ ಹಿರಿಯರು ಅಂಚಿತ್ನ ಪೂರ ದಾಲ ಪನ್ರೆಜ್ಜಿ. ಇತ್ತೆ ವಿಷಯ ದಾದ ಪನ್ನಗ ಎಂಕಲ್ನ ಪೂರ ಮಿಕ್ಸಪ್ ರೆಡಿ ಆಂಡ್, ಮ್ಯಾರಿನೇಟ್ ಮಲ್ತದು ಸೇವುದೇರೇನು. ಇತ್ತೆ ನಮ್ಮ ಒಂಜಿ ತೊಂದುರು ದೀತ ಎಂಕಲ್ನ ದಿಕ್ಕೆಲ್ಡ್ ತೊಂದುರುಡು ಅವು ಕಪ್ಪು ಕಪ್ಪು ತೋಜುನತೆ ಬೇಜಾರು ಎನ್ನೊಚ್ಚಿ ಎರ್ಲ ಅವು ಒವ್ವೇ ಕಲೆಲತ್ತು ತೆಕ್ಕಿದಿರತ್ತ ಕಲೆ ಮುರಣಿ ಗುಜ್ಜೆದ ಗಟ್ಟಿ ಮಲ್ತಿತ್ತ ಆಯ್ತಾ. ಇತ್ತೆ ಅಮ್ಮ ತೆಕ್ಕಿದಿರೆಟ್ಟು ಉಂದೆನ್ ಮಡ್ತೊಂದುಲ್ಲೆರ್. ಪಂಡ ಈನ ಎಂಕುಲು ರೆಡಿ ಮಲ್ತಿತ್ತು ನೆತ್ತುಂಡು ಪತ್ರೊಡೆದ ಅವೆನ್ ತೆಕ್ಕಿದಿರೆಟ್ಟು ಇಂಚ ಮಡ್ತದು ದೀವೊಂದುಲ್ಲ. ಕೆಲವೆರ್ ಬಾರೆದಿರೆಟ್ಟು ದೀಪೆರ್ ಅತ್ತಂಡ ತಂದೆದಿರೆಟ್ಲ ದೀವರ ಆಪುಂಡು. ಆಂಡ ತೆಕ್ಕಿದಿರೆಟ್ ದೀಂಡ ಒಂಚೂರು ಕಲರ್ಫುಲ್ ಆದಿಪ್ಪುಂಡು. ಅವು ಒಂಜಿ ಥರ ಕಂದು ಕಂದು ಕಲರ್ ಬೊಕ್ಕ ಮಸ್ತ್ ಪರ್ಮಲ ಬರ್ಪುಂಡು. ಒಂಥರ ಈ ತೊಂದೂರು ಓಪನ್ ಮಲ್ಪುನಗ ಬಾರಿ ಒಂಜಿ ಪರಿಮಳ ಇಪ್ಪುಂಡು. ಅಂಚ ಇತ್ತೆ ಗಟ್ಟಿ ಸುಮಾರು ಆಪುಂಡು ಉಂದು ಪತ್ರೊಡೆದ ಗಟ್ಟಿ. ತೆಕ್ಕಿದಿರೆಟ್ ಮಡ್ತದು ಪೂರ ಗಟ್ಟಿನ ದೀದಾಂಡು ತೊಂದುರುಡು. ನಾನೊಂತೆ ಪೊರ್ತು ಬೆಯ್ಯೋಡು. ಅವು ಏತ್ ಪೊರ್ತುಂದು ಟೈಮ್ ಪನ್ರ ಆಪುಜಿ ಯಾನ್ ದಾಯೆ ಪಂಡ ಎಂಕುಲು ಮೂಲು ದಿಕ್ಕೆಳು ದೀದ್ ಬುಡ್ಯಾಂಡ ಐತ ಆತೆಗೆ ಬೆಯ್ಯೊಂದು ಇಪ್ಪುಂಡು. ನನ ಕಾಂಡೆ ಐಕ್ ಒಗ್ಗರಣೆ ಪಾಡ್ರ. ಅಂಡ ರಾತ್ರೆಡ್ ಕೆಲವು ಸರಿ ಜೋರು ಬಡಾಂಡ ಒಂಜಿ ಒಂದು ಎತ್ತು ತಿನ್ಪುನಲ ಕ್ರಮ ಇಪ್ಪುಂಡು ಎಂಕಲ್ನ ಇಲ್ಲಡ್. ಅದೇ ತೊಂದುರ್ದ ಬಾಯಿ ದೀದಾಂಡಿತ್ತೆ. ಇತ್ತರ ಒಂದು ರಾತ್ರೆ ಒರ್ಂಬ 10 ಗಂಟೆಗೆ ನಾನಾಗಿ ಇತ್ತೆ ಎಂಕುಲು ಒಂಜಿ ಓಪನ್ ಮಂತ್ ತುಂಡ ತುಲೆ ಇಂಚಾತುಂಡು ಬೇಯ್ದುಂಡು ಪತ್ರೊಡೆದ ಗಟ್ಟಿ. ನನ ಒಂದಕ್ಕೆ ಎಲ್ಲ ಕಾಂಡೆ ಒಗ್ಗರಣೆ ಪಾಡ್ರ ಅಂಡ್. ವಿಷಯದಾದ ಮನ್ನಗ ಇತ್ತೆ ಒಂಜಿ ಎಲ್ಯ ಸಮಸ್ಯೆ ಆತುಂಡು. ಈ ತೆಕ್ಕಿದ ಇರೆ ಪತ್ರೊಡೆಗೆ ಅಂಟುದುಂಡು. ಯಾನ್ ಕೋಡೆ ಅರಿ ಕಡೆನಗನೆ ಪಂಡೆ ಅಮ್ಮಡ, ಅಮ್ಮ ಅರಿ ಒಂಚೂರು ಅಂಟೊಂದುಂಡು ಅಂಟೊಂದುಂಡು ಅಂದು. ಅವು ಅಂಚನೆ ಆಂಡ್ ಇತ್ತೆ ಒಂಚೂರು ಅಂಟೊಂದುಂಡು. ಆಂಡಲ ಮಲ್ಲೆ ಅತ್ತು ದಲ ಇರೆದಲ ಹಾಲತ್ತೆ ದಲ ಎಲ್ಪಸನತ್ತೆ ಅವು ಒಂಚೂರು ಬಂಜಿ ಪೋಂಡ ದಾಲ ಸನ್ನಿ ಲೆಜ್ಜಿ. ಇತ್ತೆ ಅಮ್ಮ ಸೋಕ್ ಮಲ್ತದು ಪತ್ರೊಡೆದ ಗಟ್ಟಿನಿ ಇಂಚ ಮೂರೊಂದುಲ್ಲೇರು. ಮೂರ್ದು ಪೂರ ರೆಡಿ ಆವೊಂದುಂಡು. ಈತ್ ಮೂರ್ದಾಂಡ ನನ ದಾಲೆಜ್ಜಿ ನನ ಪತ್ರೊಡೆ ಒಗ್ಗರಣೆ ಪಾಡ್ನು ತಿನ್ಪುನಿ.
ತಿನ್ಪುನ ಎಂಚಲ ತಿನ್ನೊಲಿ, ಕುಲ್ಲೊಂದುಲ ತಿನ್ನೊಲಿ, ಉಂತೊಂದುಲ ತಿನ್ನೊಲಿ, ಭಾರಿ ಸೂಪರ್ ಆಪುಂಡು. ಇತ್ತೆ ಪತ್ರೊಡೆ ಮೂರ್ದು ನಮನ ರೆಡಿ ಆತನ ಒಂಜಿ ಬನಲೆಡ್ ದೀತ. ನೆಕ್ಸ್ಟ್ ಉಂದೆಕ್ ಒಗ್ಗರಣೆದ ತಯಾರಿ ಮಲ್ಪುಗ. ತಾರಾಯಿ ಪೂರ ಪಿರೆದಾತುಂಡು. ಒಂಜಿ ಬನಲೆಡ್ ಒಂಜಿ ಮೂಜಿ ನಾಲ್ ಚಮಚ ಎಣ್ಣೆಗೆ ತಂದು ಐಕ್ ಒಂಜಿ ಚೂರು ದಾಸಿಮಿ, ಒಂಜಿ ರಡ್ಡ್ ಮುಂಚಿನ ಇಂಚ ತುಂಡು ಮಲ್ತದು ಒಗ್ಗರಣೆಗೆ ಪಾಡುವಿ ಲೆಕ್ಕ ಪಾಂಡಾಂಡ್. ಒಂತೆ ಒಂಜಿ ಚಮಚದಾತ್ ಕಡಲೆ ಸಲಾಯಿ, ಜಾಸ್ತಿ ಬೊಂಡಲ ಪಾಡೊಲಿ ಎಡ್ಡೆ ಆಪುಂಡು. ಉರ್ದು ಸಲಾಯಿಲ ಒಂಜಿ ಚಮಚದಾತ್ ಉರ್ದು ಸಲಾಯಿ ಪಾಡ್ದು ಐನ್ ಒಂಚೂರು ಒಗ್ಗರಣೆದ ಲೆಕ್ಕ ಪಂಡ ಒಂಚೂರು ಅಡೇಗೆ ಕೆಂಪಾಪುನಾತ್ ಮಾಮೂಲಿ ನಮ್ಮ ದೀಪತೆ ಇಲ್ಲಡ ಒಗ್ಗರಣೆ ಆತೆ. ಈತ ಮಲ್ತದೆ ತೊಂಡ ಉಂದೆಕ್ ನನೊಂಜಿ ನಾಲ್ ಬೇವುರೆ ಬೇವುರೆದಕ್ಕಿ ಕೂಡಲೇ ಒಗ್ಗರಣೆದ ಪರಿಮಳನೆ ಅಲ್ಟಿಮೇಟ್. ಈತ ಮಲ್ತೊಂದು ಉಂದೆನೊಂಜಿ ಜಾದ್ ಸೈಡ್ಗೆ ಈ ಪತ್ರೊಡೆ ಮೂರ್ದೀತನೇನ ಗಟ್ಟಿ ಉಂಡು ಅವೇನಿತ್ತೆ ನಮ್ಮ ಐತ ಮಿತ್ತ ಪಾಡೋನ್ಗ. ಪಾಡ್ದು ಉಂದೆಕಿತ್ತ ಸುರುಕು ನಮ್ಮ ಉಪ್ಪು ತೂವೊಂದು ಉಪ್ಪು ಒಂಚೂರು ಪಾಡ್ಗ. ಇತ್ತೆ ತಾರೆ ಪಾಡ್ನಿ, ತಾರೆ ಪಾಡ್ದು ಅಲ್ತು ಬೊಕ್ಕ ಉಪ್ಪು ಪಾಡೋನ್ಗ. ತಾರೆ ಪಿರದಿತ್ತನ ಒಂಜಿ ತಾರೆ ಇಡೀ ಉಂಡು ನೆಟ್, ಅವೇನಿತ್ತ ಪಾಡೊಂದು ಉಂದೆಕ್ ಒಂಜಿ ಅರ್ಧ ಮುಕ್ಕಾಲು ಚಮಚದಾತು ಉಪ್ಪು ಪಾಡ್ದೆ ತೊನ್ನುವ. ಇತ್ತೆ ಉಪ್ಪು ಒಂಚೂರು ಚಪ್ಪೆ ಇತ್ತಂಡು. ನನ ಒಂಜಿ ಚೂರು ಬೆಲ್ಲ, ಬೆಲ್ಲ ಜಾಸ್ತಿ ಪಂಡ ಸೀಪೆ ಆಪುಂಡು. ಅಂಚ ಹತ್ರ ಎಂಕ್ಲೆಗ್ ಬೋಡಪ್ಪನಾತ್ ಬೆಲ್ಲೊನು ಪಾಡ್ದು ದೆತೊನೊಲಿ. ಅಡೆಗ್ ಪತ್ರೊಡೆದ ಸಾಧಾರಣ ಸ್ವಲ್ಪ ಪರ್ಸೆಂಟ್ ಬೇಲೆ ಆಂಡ್. ನನ ಖಾಲಿ ಒಂಜಿ ಮಿಕ್ಸ್ ಮಲ್ಪರ ಮಾತ್ರ ಇಪ್ಪುನು, ಬೊಕ್ಕ ತಿಂಡ್ರ ಅಂತೂ ಬಾಕಿ ಉಂಡು. ಅವೇನು ಬೊಕ್ಕ ತಿನ್ಕ. ಫಸ್ಟಿಗೆ ಒಂಜಿ ಶೋಕ್ ಮಲ್ತದು ಮಿಕ್ಸ್ ಮಲ್ತದೆ ದೆತೊನ್ಗ ಉಂದೆನ್. ಪತ್ರೊಡೆ ರೆಡಿ ಆವೊಂದು ಬತ್ತುಂಡು. ನನೊಂಜಿ ಪ್ಲೇಟ್ಗ್ ಪಾಡ್ದು ನಮ ತಿಂಡ್ರ ಕುಲ್ಲುಗ. ಸೂಪರ್ ಆಯಿನ ಪತ್ರೊಡೆ ರೆಡಿ ಆತನು. ಎಂಕಲ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತಂಡ ದಯದೀದ್ ಲೈಕ್ ಮಲ್ಪಲೆ, ನಿಕಲ ಮಾತಾ ಆಪ್ತೆರೆಗ್ ಶೇರ್ ಮಲ್ಪಲೆ. ಅಂಚನೆ ನಮ್ಮ ಚಾನೆಲ್ KARMAGURU INFOTAINMENT subscribe. ನಮ್ಮ ಮಾತಾ ಅಪ್ಡೇಟ್ಲೆಗ್ ಬರಿಟಿತ್ತಿನ ಬೆಲ್ ಐಕಾನ್ ಪ್ರೆಸ್ ಮಲ್ಪಲೆ. Thank you for watching. Bye, take care.